ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ತಂದೆಯ ಮರಣ ವಾರ್ತೆಯನ್ನು ಕೇಳಿ ರಾಮನೇ ಮೊದಲಾದವರ ದುಃಖ, ತಂದೆಗಂಜಲಿಯನ್ನಿತ್ತು ಪಿಂಡ ಪ್ರದಾನ ಮಾಡಿದುದು ಎಂಬ ನೂರ ಎರಡನೆಯ ಸರ್ಗಕ್ಕೆ ಸ್ವಾಗತ. ತಾಂ ಶ್ರುತ್ವಾ ಕರುಣಾಂ ವಾಚಂ ಪಿತುರ್ಮರಣ ಸಂಹಿತಾಂ ರಾಘವೋ ಭರತೇನೋಕ್ತಾಂ ಬಭೂವ ಗತಚೇತನಃ. ಭರತನು ಅತ್ಯಂತ ಶೋಕದಾಯಕವಾದ ತಂದೆಯ ಮರಣಕ್ಕೆ ಸಂಬಂಧಿಸಿದ ಮಾತನ್ನು ಕೇಳಿದೊಡನೆ ಶ್ರೀರಾಮನು ಮೂರ್ಛಿತನಾದನು. ಯುದ್ಧದಲ್ಲಿ ದಾನವರ ಶತ್ರುವಾದ ದೇವೇಂದ್ರನಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧದಂತೆ ಬಹು ಕಠೋರವಾಗಿದ್ದ, ಮನಸ್ಸಿಗೆ ಬೇಡವಾದ ವಾಗ್ವಜ್ರ ರೂಪವಾದ ಭರತನು ಹೇಳಿದ ತಂದೆಯ ಮರಣವಾರ್ತೆಯನ್ನು ಕೇಳಿ ರಾಮನು ತೋಳುಗಳನ್ನು ಮೇಲಕ್ಕೆ ಎಗಳನ್ನು ಮೇಲಕ್ಕೆ ಎತ್ತಿ ಪುಷ್ಪಭರಿತವಾಗಿರುವ ಮರವೊಂದು ಕೊಡಲಿಯಿಂದ ಕತ್ತರಿಸಲ್ಪಟ್ಟು ಕೆಳಗೆ ಬೀಳುವಂತೆ ಬಿದ್ದನು. ತಂದೆ ನದಿಯ ದಂಡೆಯನ್ನು ಸೊಂಡಿಲಿನಿಂದಲೂ ಕೊಂಬುಗಳಿಂದಲೂ ಸತತವಾಗಿ ಉಜ್ಜಿ ಬಳಲಿ ಮಲಗಿರುವ ಆನೆಯೋಪಾದಿಯಲ್ಲಿ ಮೂರ್ಛಿತನಾಗಿ ನೆಲದ ಮೇಲೆ ಬಿದ್ದಿದ್ದ ಜಗತೀಪತಿಯಾದ ಮಹಾಧನುಸ್ಸನ್ನು ಧರಿ ಮಹಾಧನುಸ್ಸನ್ನು ಧರಿಸಿದ್ದ ಶೋಕಾಭಿಭೂತನಾಗಿದ್ದ ಶ್ರೀರಾಮನನ್ನು ಮೂವರು ಅನುಜರು ಸುತ್ತುವರೆದು ವೈದೇಹಿಯೊಡಗೂಡಿ ಅಳುತ್ತಾ ನೀರು ತಟ್ಟಿ ಉಪಚರಿಸಿದರು. ಶೀತೋದಕದಿಂದ ಉಪಚರಿಸಲ್ಪಟ್ಟ ಶ್ರೀರಾಮನು ಮೂರ್ಛೆಯಿಂದ ಎಚ್ಚೆತ್ತು ಕಣ್ಣುಗಳೆರಡರಿಂದಲೂ ದುಃಖಾಶ್ರುವನ್ನು ಸುರಿಸುತ್ತಾ ಕರುಣಾಪೂರ್ಣವಾದ ಮಾತುಗಳನ್ನಾಡಲು ಉಪಕ್ರಮಿಸಿದನು. ಧರ್ಮಾತ್ಮನಾದ ಶ್ರೀರಾಮನು ಪೃಥ್ವೀಪತಿಯಾದ ತಂದೆಯು ಸ್ವರ್ಗಸ್ಥನಾದನೆಂಬ ಮಾತನ್ನು ಭರತನಿಂದ ಕೇಳಿ ಧರ್ಮಸಮ್ಮತವಾದ ಈ ಮಾತುಗಳನ್ನು ಹೇಳಿದನು. ಅಯ್ಯೋ, ತಂದೆಯು ಕಾಲವಾದ ಬಳಿಕ ಅಯೋಧ್ಯೆಗೆ ಬಂದು ನಾನೇನು ಮಾಡಲಿ? ರಾಜಶ್ರೇಷ್ಠನಾದ ದಶರಥ ಮಹಾರಾಜನವನ್ನು ಮತ್ತಾರು ರಕ್ಷಿಸುತ್ತಾರೆ? ಆ ಮಹಾನುಭಾವನಿಗೆ ನಾನು ಮಗನಾಗಿ ಹುಟ್ಟಿಯೂ ಪ್ರಯೋಜನವಾಗಲಿಲ್ಲ. ನನ್ನ ಜನ್ಮವೇ ನಿಶ್ಚಯವಾಗಿಯೂ ವ್ಯರ್ಥವಾಗಿ ಹೋಯಿತು. ಯಾವ ಮಹಾನುಭಾವನು ನನ್ನ ವಿಯೋಗ ಶೋಕದಿಂದಲೇ ಮರಣ ಹೊಂದಿದನೋ ಅಂತಹವನಿಗೆ ನಾನು ಉತ್ತರ ಕ್ರಿಯೆಯನ್ನು ಮಾಡಲಾಗಲಿಲ್ಲ. ನಿಷ್ಪಾಪನೆ ಭರತ, ನೀನೇ ಸಿದ್ಧಾರ್ಥನು, ಮಹಾಪುಣ್ಯಶಾಲಿಯು. ಶತ್ರುಘ್ನನೊಡನೆ ರಾಜನನ್ನು ಸಮಸ್ತವಾದ ಪ್ರೇತ ಕಾರ್ಯಗಳ ಮೂಲಕವಾಗಿ ಸಂಸ್ಕರಿಸಿದೆ. ರಾಜೇನ್ ನರೇಂದ್ರನಾದ ದಶರಥನಿಂದ ಹೀನವಾದ, ಅದರಿಂದಲೇ ಪ್ರಧಾನ ನಾಯಕನಿಲ್ಲದ ವ್ಯಾಕುಲಗೊಂಡಿರುವ ಅಯೋಧ್ಯ ನಗರಿಯ ವನವಾಸವು ಮುಗಿದ ನಂತರವೂ ಪ್ರವೇಶಿಸಲು ನಾನು ಇಚ್ಛೆಯುಳ್ಳವನಾಗಿಲ್ಲ. ಪರಂತಪನೆ, ನಮ್ಮ ತಂದೆಯು ಲೋಕಾಂತರ ಹೊಂದಿರುವಾಗ ಹದಿನಾಲ್ಕು ವರ್ಷಗಳ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಮತ್ತೆ ಬರುವ ನನಗೆ ಧರ್ಮ ಅಧರ್ಮಗಳ ವಿಷಯದಲ್ಲಿ ತಿಳುವಳಿಕೆಯನ್ನು ಕೊಡುವವರು ಯಾರಿದ್ದಾರೆ? ಅವರ ನಿರ್ದೇಶಾನುಸಾರವಾಗಿ ನಿರ್ದೇಶಾನುಸಾರವಾಗಿ ನಡೆದುಕೊಳ್ಳುತ್ತಿದ್ದ ನನ್ನ ಸದ್ವೃತ್ತಿಯನ್ನು ವಿಧೇಯತೆಯನ್ನು ನೋಡಿ ನನ್ನನ್ನು ಸಂತೈಸಿ ಕರುಣಾನಂದಕರವಾದ ಮಧುರ ವಾಕ್ಯಗಳನ್ನು ಹೇಳುತ್ತಿದ್ದನು. ಇನ್ನು ಮೇಲೆ ಅಂತಹ ಸುಮಧುರ ವಾಕ್ಯಗಳನ್ನು ನಾನು ಯಾರಿಂದ ಕೇಳಲಿ?
ರಾಘವನು ಭರತನಿಗೆ ಹೀಗೆ ಹೇಳಿ ಪೂರ್ಣಚಂದ್ರನಿಗೆ ಸದೃ ಪೂರ್ಣಚಂದ್ರನಿಗೆ ಸದೃಶವಾದ ಮುಖಕಾಂತಿಯಿಂದ ಕೂಡಿದ್ದ ಭಾರ್ಯೆಯಾದ ಸೀತಾದೇವಿಗೆ ಅಭಿಮುಖವಾಗಿ ನಿಂತು ಶೋಕ ಸಂತಪ್ತನಾಗಿ ಹೇಳಿದನು, ಸೀತೆ, ನಿನ್ನ ಮಾವನು ಸತ್ತು ಹೋದನು. ಲಕ್ಷ್ಮಣನ ಕಡೆಗೆ ತಿರುಗಿ, ಲಕ್ಷ್ಮಣ, ನೀನು ಪಿತೃಹೀನನಾದೆಯಪ್ಪ. ದಶರಥ ರಾಜನು ಸ್ವರ್ಗಸ್ಥನಾದ ಧುನು ಹೇಳುತ್ತಿದ್ದಾನೆ ಎಂದು ಹೇಳುತ್ತಾ ಕಣ್ಣೀರಿಟ್ಟನು. ಶ್ರೀರಾಮನು ಹೀಗೆ ಹೇಳುತ್ತಿರಲಾಗಿ ಯಶಸ್ವಿಗಳಾದ ಆ ರಾಜಕುಮಾರರ ಕಣ್ಣುಗಳಿಂದ ಕಂಬನಿಯು ಅಪಾರವಾಗಿ ಸುರಿಯುತ್ತಿದ್ದಿತು. ಭರತ, ಶತ್ರುಘ್ನ, ಲಕ್ಷ್ಮಣರು ಬಹು ದುಃಖಿತನಾದ ಜಗತ್ತಿಗೆ ಪತಿಯಾದ ರಾಮನನ್ನು ಬಹಳ ಕಷ್ಟದಿಂದ ಸಮಾಧಾನ ಮಾಡುತ್ತ ಕ್ರಿಯೆಯನ್ನು ಮಾಡುವಂತೆ ಪ್ರಾರ್ಥಿಸಿದರು. ಸೀತೆಯಾದರೂ ಮಾವನಾದ ದಶರಥ ರಾಜನು ಸ್ವರ್ಗಸ್ಥನಾದನೆಂಬ ಮಾತನ್ನು ಕೇಳಿದೊಡನೆಯೇ ಕಂಬನಿಗಳನ್ನು ಸುರಿಸುತ್ತಾ ಹತ್ತಿರದಲ್ಲಿಯೇ ನಿಂತಿದ್ದ ಪ್ರಿಯನನ್ನು ನೋಡಲು ಅಸಮರ್ಥಳಾದಳು. ಮಾವನು ಸ್ವರ್ಗಸ್ಥನಾದ ದಾರುಣ ವಾರ್ತೆಯನ್ನು ಕೇಳಿ ರೋದನ ಮಾಡುತ್ತಿದ್ದ ಬಹು ದುಃಖಿತನಾದ ರಾಮನು ಕನ್ನ ಮಗಳಾದ ಸೀತೆಯನ್ನು ಸಂತೈಸುತ್ತಾ ದುಃಖಾರ್ತನಾದ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ಹಿಪ್ಪೆಯ ಕಾಯಿಯಿಂದ ಮಾಡಿದ ಸಿದ್ಧ ಮಾಡಿದ ಹಿಂಡಿಯನ್ನು, ನೂತನವಾದ ನಾರುಮಡಿಯನ್ನು ತೆಗೆದುಕೊಂಡು ಬಾ. ಮಹಾತ್ಮನಾದ ನಮ್ಮ ತಂದೆಯ ಸಲಿಲ ಕ್ರಿಯೆಗಾಗಿ ನದಿಗೆ ಹೋಗುತ್ತೇನೆ. ಸೀತೆಯು ಮುಂದೆ ನಡೆಯಲಿ, ಅವಳ ಹಿಂದೆ ಮುಂದೆ ನಡೆಯಲಿ, ಅವಳ ಹಿಂದೆ ನೀನು ಹೊರಡು, ನಿಮ್ಮ ಹಿಂದೆ ನಾನು ಬರುತ್ತೇನೆ. ಶೋಕ ಸಂತಪ್ತರಾದವರು ಇದೇ ವಿಧಾನವನ್ನನುಸರಿಸಿ ಹೋಗಬೇಕು. ಇಕ್ಷ್ವಾಕು ವಂಶೀಯರ ನಿಕಟವರ್ತಿಯು, ಪ್ರಖ್ಯಾತನು, ಆತ್ಮಜ್ಞಾನಿಯು, ಮಹಾಬುದ್ಧಿಶಾಲಿಯು, ಸರಳ ಸ್ವಭಾವವುಳ್ಳವನು, ಜಿತೇಂದ್ರಿಯನು, ಶಾಂತ ಸ್ವಭಾವವುಳ್ಳವನು, ರಾಮನಲ್ಲಿ ದೃಢವಾದ ಭಕ್ತಿಯುಳ್ಳವನು ಆದ ಸುಮಂತ್ರನು ಆ ರಾಜಕುಮಾರರೊಡನೆ ರಾಮನನ್ನು ನಯವಿನಯದ ಮಾತುಗಳಿಂದ ಸಂತೈಸುತ್ತಾ ಕೈ ಹಿಡಿದು ಮಂಗಳಕರವಾದ ಮಂದಾಕಿನಿ ನದಿಗೆ ಕರೆದೊಯ್ದು ನದಿಗೆ ತಿಳಿ ಇಳಿಸಿದನು. ಸೀತಾ ಪ್ರಮುಖರಾದ ಯಶಸ್ವಿಗಳಾದ ಆ ರಾಜಕುಮಾರರುಗಳಾದ ಆ ರಾಜಕುಮಾರರು ಪುಣ್ಯತೀರ್ಥದಿಂದ ಕೂಡಿದ್ದ ಬಹು ರಮ್ಯವಾಗಿದ್ದ ಸದಾ ಪುಷ್ಪಭರಿತವಾದ ವೃಕ್ಷಗಳುಳ್ಳ ಕಾನನದಿಂದ ಆವೃತವಾಗಿದ್ದ ರಭಸವಾದ ಪ್ರವಾಹದಿಂದ ಕೂಡಿದ್ದ ಮಂದಾಕಿನಿ ನದಿಯನ್ನು ಸೇರಿ ಕೆಸರಿಲ್ಲದ ಪರಿ ಬಹು ಪರಿಶುದ್ಧವಾದ ತೀರ್ಥದಲ್ಲಿ ಇಳಿದು, ಹೇ ತಾತ, ತುಭ್ಯಮೇ ತದ್ಭವತು, ಈ ತೀರ್ಥವು ನಿನಗೆ ಅರ್ಪಿತವಾಗಲಿ ಎಂದು ಹೇಳಿ ದಶರಥನ ದಶರಥ ರಾಜನ ಸಲುವಾಗಿ ಜಲತರ್ಪಣವನ್ನು ಬಿಟ್ಟರು. ಮಹೀಪಾಲನಾದ ಶ್ರೀರಾಮನು ಬೊಗಸೆಯಲ್ಲಿ ನೀರು ತುಂಬಿಕೊಂಡು ದಕ್ಷಿಣಾಭಿಮುಖವಾಗಿ ನದಿಯಲ್ಲಿ ನಿಂತುಕೊಂಡು ಕಣ್ಣೀರಿಡುತ್ತಾ ಹೇಳಿದನು, ಏತತ್ತೇ ರಾಜಶಾರ್ದೂಲ ವಿಮಲಂ ತೋಯಮಕ್ಷಯ ಮದ್ ಮದ್ಪತ್ತ ಮದ್ದತ್ತ ಮುಪತಿಷ್ಠತು. ರಾಜಶ್ರೇಷ್ಠನೇ, ನಾನು ಸಮರ್ಪಿಸುವ ನಿರ್ಮಲವೂ ಕ್ಷಯರಹಿತವೂ ಆದ ಈ ಜಲತರ್ಪಣವು ಪಿತೃಲೋಕದಲ್ಲಿ ನಿನಗೆ ದೊರೆಯಲಿ. ಜಲಪ್ರದಾನಾನಂತರದಲ್ಲಿ ತೇಜಸ್ವಿಯಾದ ರಾಘವನು ತಮ್ಮಂದಿರೊಡಗೂಡಿ ಮಂದಾಕಿನಿ ನದಿಯ ತೀರಕ್ಕೆ ಬಂದು ನದಿಯ ತೀರಕ್ಕೆ ಬಂದು ತಂದೆಗೆ ಪಿಂಡ ಪ್ರದಾನವನ್ನು ಮಾಡಿದನು. ಹಿಪ್ಪೆ ಹಿಪ್ಪೆಯ ಕಾಯಿನ ಹಿಂಡಿಗೆ ಎಲಚಿ ಕಾಯನ್ನು ಬೆರೆಸಿ ಪಿಂಡವನ್ನು ಕಟ್ಟಿ ಹರಡಿದ ದರ್ಬೆಯ ಮೇಲಿಟ್ಟು ಬಹು ದುಃಖಾರ್ತನಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳಿದನು, ಇದಂ ಭುಂಕ್ಷ್ವ ಮಹಾರಾಜ ಪ್ರೀತೋ ಯದಶನಾ ವಯಂ ಯದನ್ನ ಪುರಿ ತದನ್ನಸ್ತಸ್ಯ ದೇವತಾಃ. ಮಹಾರಾಜ, ಇದನ್ನು ಉಪಭುಂಜಿಸಿ ಸುಪ್ರೀತನಾಗು. ನಾವು ಯಾವುದನ್ನು ಭುಂಜಿಸುತ್ತೇವೆಯೋ ಅದನ್ನೇ ನಿನಗೂ ಅರ್ಪಿಸಿದ್ದೇವೆ. ಪ್ರಪಂಚದಲ್ಲಿ ಮಾನವನು ತಾನು ಯಾವುದನ್ನು ಊಟ ಮಾಡುತ್ತಾನೆಯೋ ಅವನು ಉಪಾಸನೆ ಮಾಡುವ ದೇವತೆಗಳಿಗೂ ಅದೇ ಭೋಜ್ಯ ವಸ್ತುವಾಗುತ್ತದೆ. ಪಿಂಡ ಪ್ರಗುತ್ತದೆ. ಪಿಂಡ ಪ್ರದಾನ ಮಾಡಿದ ಬಳಿಕ ಮಂದಾಕಿನಿ ನದಿಗೆ ಹೋಗಿದ್ದ ದಾರಿಯಿಂದಲೇ ಹಿಂತಿರುಗಿ ರಮ್ಯವಾದ ತಪ್ಪಲು ಪ್ರದೇಶದಿಂದ ಕೂಡಿದ್ದ ಚಿತ್ರಕೂಟ ಪರ್ವತವನ್ನು ಹತ್ತಿದನು. ಅನಂತರ ಜಗತೀಪತಿಯಾದ ರಾಮನು ಪರ್ಣಕುಟೀರದ ಬಾಗಿಲಿಗೆ ಬಂದು ತೋಳುಗಳಿಂದ ಭರತ ಶತ್ರುಘ್ನರನ್ನು ಆಲಂಗಿಸಿಕೊಂಡನು. ಸಿಂಹಗಳ ಗರ್ಜೆಯಂತೆ ಆಕ್ರಂದಿಸುತ್ತಿದ್ದ ಸೀತಾ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ಅಳುವಿನ ಶಬ್ದವು ಚಿತ್ರಕೂಟ ಪರ್ವತದ ಸುತ್ತಲೂ ಪ್ರತಿಧ್ವನಿಸಿತು. ತಂದೆಗೆ ತರ್ಪಣ ಕೊಡುತ್ತಿರುವ ಸಮಯದಲ್ಲಿ ಮಹಾಬಲರಾದ ಅವರೆಲ್ಲರ ಕೋಲಾಹಲ ಧ್ವನಿಯನ್ನು ಕೇಳಿ ಭರತನ ಸೈನಿಕರು ಭೀತರಾದರು. ಈ ಕೋಲಾಹಲ ಶಬ್ದದಿಂದಾಗಿ ರಾಮ ಭರತರ ಸಮಿಸಬಹುದಾಗಿದೆ. ಭರತನಿಂದ ರಾಜನ ಮರಣವಾರ್ತೆಯನ್ನು ಕೇಳಿ ಅವರು ಮಾಡುತ್ತಿರುವ ಗೋಳಾಟದ ಮಹಾಶಬ್ದವೇ ಇದು ಎಂದು ಅವರು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಂಡರು. ಅನಂತರ ಭರತನ ಸೈನಿಕರು ತಮ್ಮ ತಮ್ಮ ವಾಹನಗಳೆಲ್ಲವನ್ನು ಅಲ್ಲಿಯೇ ಬಿಟ್ಟು ಏಕಾಗ್ರ ಚಿತ್ತರಾಗಿ ರೋದನ ಶಬ್ದವು ಬರುತ್ತಿದ್ದ ದಿಕ್ಕಿಗೆ ಶೀಘ್ರವಾಗ್ರವಾಗಿ ಧಾವಿಸಿದರು. ಸುಕುಮಾರರಾದ ಕೆಲವು ಸೈನಿಕರು ಕುದುರೆಗಳ ಮೇಲೂ, ಕೆಲವರು ಆನೆಗಳ ಮೇಲೂ, ಕೆಲವರು ರಥಗಳಲ್ಲಿಯೂ ಕುಳಿತು ರೋದನ ಶಬ್ದವು ಬರುತ್ತಿದ್ದ ಸ್ಥಳಕ್ಕೆ ಧಾವಿಸಿದರು. ಉಳಿದವರು ಕಾಲ್ನಡಿಗೆಯಲ್ಲಿಯೇ ಹೋದರು. ರಾಮನನ್ನು ಅರಣ್ಯಕ್ಕೆ ಕಳುಹಿಸಿ ಬಹಳ ದಿವಸಗಳಾಗದಿದ್ದರೂ ಬಹಳ ಕಾಲವಾಯಿತೋ ಎಂಬಂತೆ ನಯನಾಭಿರಾಮನಾದ ಶ್ರೀರಾಮನನ್ನು ನೋಡುವ ಸಲುವಾಗಿ ಸಕಲ ಪ್ರಜೆಗಳು ಆಶ್ರಮಕ್ಕೆ ಬಹುವೇಗವಾಗಿ ಧಾವಿಸಿದರು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ಸಮಾಗಮವನ್ನು ನೋಡುವ ಉತ್ಕಟೇಚ್ಛೆಯಿಂದ ಕೂಡಿದ ಅನೇಕ ಸೈನಿಕರು ಅಶ್ವ, ರಥ, ಗಜ, ಗಾಡಿಗಳೇ ಮೊದಲಾದ ನಾನಾ ವಿಧವಾದ ವಾಹನಗಳಲ್ಲಿ ಕುಳಿತು ಆದು ಆತುರಾತುರವಾಗಿ ಆಶ್ರಮದ ಸಮೀಪಕ್ಕೆ ತೆರಳಿದರು. ರಥಗಳ ಗತಿಯಿಂದಲೂ, ಎತ್ತಿನ ಗಾಡಿಗಳ ಗಡಗಡ ಶಬ್ದದಿಂದಲೂ, ಆನೆ ಕುದುರೆಗಳ ನಡಿಗೆಯ ಸಪ್ಪಳದಿಂದಲೂ ಆ ಭೂಮಿಯ ಪ್ರದೇಶವು ಕಾರ್ ಮುಗಿಲು ಕಾರ್ ಮುಗಿಲುಗಳ ತಿಕ್ಕಾಟದಿಂದ ಆಕಾಶವು ಶಬ್ದ ಮಾಡುವಂತೆ ಘೋರವಾದ ಶಬ್ದವನ್ನುಂಟು ಮಾಡಿತು ವನ್ನುಂಟು ಮಾಡಿತು. ಆ ಮಹಾ ಶಬ್ದದಿಂದ ಭಯಗೊಂಡ ಚಿತ್ರಕೂಟ ಪರ್ವತದ ಸಮೀಪದಲ್ಲಿ ನೆಲೆಸಿದ್ದ ಕಾಡಾನೆಗಳು ಹೆಣ್ಣಾನೆಗಳೊಡಗೂಡಿ ಕಪೋಲಗಳಿಂದ ಉಕ್ಕಿ ಬರುತ್ತಿದ್ದ ಮದೋದಕ ಗಂಧದಿಂದಲೂ ನಾಲ್ಕು ದಿಕ್ಕುಗಳನ್ನು ಸುಗಂಧಿತವನ್ನಾಗಿ ಮಾಡುತ್ತಾ ಮತ್ತೊಂದು ಅರಣ್ಯಕ್ಕೆ ಧಾವಿಸಿದವು. ಕಾಡು ಹಂದಿಗಳು, ತೋಳಲ ಸಮೂಹಗಳು, ಕಾಡೆಮ್ಮೆಗಳು, ಸಿಂಹಗಳು, ಸರ್ಪಗಳು, ಗೋಕರ್ಣ ಮೃಗಗಳು, ನರಿಗಳು, ಗವಯಗಳೆಂಬ ಮೃಗಗಳು, ಚಿರತೆಗಳು ಭಯದಿಂದ ಬೇರೆಯ ಕಾಡಿಗೆ ಧಾವಿಸಿದವು. ಚಕ್ರವಾಕ ಪಕ್ಷಿಗಳು, ನೀರು ಕೋಳಿಗಳು, ಬಕಪಕ್ಷಿಗಳು, ಕಾರಂಡವಗಳು, ಕೋಗಿಲೆಗಳು, ಕ್ರೌಂಚ ಪಕ್ಷಿಗಳು ಆ ಮಹಾಧ್ವನಿಯನ್ನು ಕೇಳಿ ಭಯಗೊಂಡು ದಿಕ್ಕಾಪಾಲಾಗಿ ಹಾರಿದಗೊಂಡ ಪಕ್ಷಿಗಳಿಂದ ಆಕಾಶವು ಆವರಿಸಲ್ಪಟ್ಟಿತು. ರಾಮನನ್ನು ನೋಡುವ ಅಭಿಲಾಷೆಯಿಂದ ನಾನಾ ವಿಧವಾದ ವಾಹನಗಳಲ್ಲಿ ಕುಳಿತು ಹೊರಟ ಸೈನಿಕರಿಂದ ಭೂಮಿಯು ಆವರಿಸಲ್ಪಟ್ಟಿತು. ಈ ರೀತಿಯಲ್ಲಿ ಮನುಷ್ಯರಿಂದ ಭೂಮಿಯು, ಪಕ್ಷಿಗಳಿಂದ ಆಕಾಶವು ಆವೃತವಾಗಿ ಆಕಾಶ ಭೂಮಿಗಳೆರಡು ವಿಲಕ್ಷಣವಾಗಿ ಪ್ರಕಟಿಸಿದವು. ಅನಂತರ ಆ ಸೈನಿಕರೆಲ್ಲರೂ ಆಶ್ರಮದ ಬಳಿಗೆ ಹೋಗಿ ಪುರುಷ ವ್ಯಾಘ್ರನಾದ, ಯಶಸ್ವಿಯಾದ, ಶತ್ರುಧ್ವಂಸಕನಾದ, ಕಲ್ಮಶರಹಿತನಾದ, ವೇದಿಕೆಯ ಮೇಲೆ ಕುಳಿತಿದ್ದ ನಯನಾಭಿರಾಮನಾದ ಶ್ರೀರಾಮನನ್ನು ಸಂದರ್ಶಿಸಿದರು. ರಾಮಾಶ್ರಮದ ಸಮೀಪದಲ್ಲಿದ್ದ ಜನಸ್ತೋಮವು ಜಟೆ ನಾರುಮಡಿಗಳನ್ನು ಧರಿಸಿದ್ದ ಶ್ರೀರಾಮನನ್ನು ಸಂದರ್ಶಿಸಿ ಕೈಕೇಯಿಯನ್ನು ಮಂಥರೆಯನ್ನು ದೂಷಿಸುತ್ತಾ ಕಣ್ಣೀರು ಕಣ್ಣೀರು ಸುರಿಸಿತು. ಬಹು ದುಃಖಿತರಾಗಿ ಗಳಗಳನೆ ಕಣ್ಣೀರು ಸುರಿಸುತ್ತಿದ್ದ ಅವರನ್ನು ಕಂಡು ಧರ್ಮಜ್ಞನಾದ ಶ್ರೀರಾಮನು ತಂದೆಯಾದವನು ಅಥವಾ ತಾಯಿಯಾದವಳು ಮಕ್ಕಳು ಅಳುತ್ತಿರುವಾಗ ಅವರನ್ನು ಆಲಂಗಿಸಿಕೊಂಡು ಮುದ್ದಾಡಿ ಸಮಾಧಾನಗೊಂಡು ಮುದ್ದಾಡಿ ಸಮಾಧಾನಗೊಳಿಸುವಂತೆ ಸಂತೈಸಿದನು. ಶ್ರೀರಾಮನು ಕೆಲವರನ್ನು ಆಲಿಂಗಿಸಿ ಸಂತೈಸಿದನು. ಕೆಲವರು ಶ್ರೀರಾಮನ ಪಾದಕಮಲಗಳನ್ನು ಮುಟ್ಟಿ ನಮಸ್ಕರಿಸಿದರು. ಕೆಲವರಿಗೆ ಶ್ರೀರಾಮನೇ ನಮಸ್ಕರಿಸಿ ಆಶೀರ್ವಾದಗಳನ್ನು ಪಡೆಯುತ್ತಿದ್ದನು. ಹೀಗೆ ಬಾಲಕರನ್ನು, ವಯಸ್ಕರನ್ನು, ವೃದ್ಧರನ್ನು ಯಥೋಚಿತವಾಗಿ ಯಥಾರ್ಹವಾಗಿ ಸಂತೈಸಿದನು. ಮಹಾತ್ಮರಾದ ಪಟ್ಟಣಿಗರು ಮಾಡುತ್ತಿದ್ದ ರೋದನ ಶಬ್ದವು ಭೂಮ್ಯಾಕಾಶಗಳಲ್ಲಿಯೂ ಗಿರಿಗಳ ಗುಹೆಗಳಲ್ಲಿಯೂ ಮತ್ತು ಹತ್ತು ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಯನ್ನುಂಟು ಮಾಡುತ್ತಾ ಮೃದಂಗದ ಧ್ವನಿಯಂತೆಯೇ ಕೇಳಿಸುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ ನೂರ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.